ಉತ್ತರ ಲೋಕಸಭಾ ಕ್ಷೇತ್ರ ಕೆ.ಆರ್.ಪುರಂ, ಹೊರಮಾವು ವಾರ್ಡ್, ಕೊತ್ತನೂರು ಮತ್ತು ಸುತ್ತಮುತ್ತ ಪ್ರದೇಶಗಳಲ್ಲಿ ಭರ್ಜರಿ ಪ್ರಚಾರ. ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಮತಯಾಚನೆ ನಾರಾಯಣಸ್ವಾಮಿ, ಡಾಕ್ಟರ್ ಮಮತಾ ಸತ್ಯನಾರಾಯಣ್, ಶೈಲಜಾ ಪಾಟೀಲ್, ಎಂ ಲಕ್ಷ್ಮಣ್, ನಾರಾಯಣಸ್ವಾಮಿ ಅನೇಕ ಕಾಂಗ್ರೆಸ್ ಮುಖಂಡರು ಪಾಲ್ಗೊಂಡಿದ್ದರು. ನಾವು ನುಡಿದಂತೆ ನಡೆದಿದ್ದೇವೆ. ಐದು ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪಿದೆ. ಈ ಬಾರಿ ಜನರು ಕಾಂಗ್ರೆಸ್ ಪರವಾಗಿ ಒಲವು ತೋರಿಸಿದ್ದಾರೆ. ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಗೆಲ್ಲುವ ವಿಶ್ವಾಸವಿದೆ. ಜನರು ನಮ್ಮ ಪರವಾಗಿದ್ದಾರೆ ಎಂದು ಹೇಳಿದರು.
ನೀವು ಇವತ್ತು ಪ್ರಚಾರ ಹಮ್ಮಿಕೊಂಡಿದ್ದೀರಾ ಕೊತ್ತನೂರು ಭಾಗದಲ್ಲಿ, ಇವತ್ತು ಏನು ಹೇಳ್ತೀರಾ ಸರ್ ಮತದಾರರು?
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರೊಫೆಸರ್ ರಾಜೇಗೌಡರ ಪರವಾಗಿ ನಮ್ಮ ಕೊತ್ತನೂರು ಭಾಗದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ನ ಮುಖಂಡರುಗಳು ಎಲ್ಲರೂ ಸೇರಿ ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಮೋದಿಯ ಅಲೆ ಇಲ್ಲ, ಬಿ ಜೆ ಪಿಯ ಅಲೆ ಇಲ್ಲ, ಇರ್ತಕ್ಕಂಥದ್ದು ಒಂದೇ ಅಲೆ, ಅದು ಕಾಂಗ್ರೆಸ್ ಅಲೆ ಮತ್ತು ಕಾಂಗ್ರೆಸ್ನ ಗ್ಯಾರಂಟಿ ಅಲೆಗಳು. ಅದನ್ನು ಜನ ಇವತ್ತು ವಾಲಂಟಿಯರಾಗಿ ಮನೆಯಿಂದ ಈಚೆ ಬಂದು ನಾವು ಹೋಗಿ ಪಾಂಪ್ಲೆಟನ್ನು ಕೊಡ್ತಾಯಿದ್ರೆ ನಗುಮುಖದಿಂದ ಬರಮಾಡಿಕೊಂಡು ನಾವು ಕ ನಾವು ಕೂಡ ಕಾಂಗ್ರೆಸ್ನವರೇ, ಖಂಡಿತ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅಂತಕ್ಕಂಥ ಒಳ್ಳೆಯ ಪ್ರತಿಕೃತಿಯನ್ನು ತೋರಿಸ್ತಾ ಇದ್ದಾರೆ ಇವತ್ತೊಂದು ದಿವಸ. ಆದ್ದರಿಂದ ನಮಗೆ ವಿಶ್ವಾಸ ಇದೆ, ಖಂಡಿತವಾಗಿ ನಾವು ಕಾಂಗ್ರೆಸ್ ಪಕ್ಷ ಗೆಲ್ತೇವೆ. ಇಲ್ಲಿ
ಸರ್, ಗ್ಯಾರಂಟಿ ಯೋಜನೆಗಳು ಟೀಕಿಸ್ತಾ ಇದ್ರು ಕೇಂದ್ರ ಸರ್ಕಾರ. ಆ ಗ್ಯಾರಂಟಿ ಯೋಜನೆಗಳು ಇವತ್ತು ಅನುಷ್ಠಾನಕ್ಕೆ ತರಲಿಕ್ಕೆ ಹೊರಟಿದ್ದಾರೆ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ. ಇವತ್ತು ಏನು ಹೇಳ್ತೀರಾ ಸರ್?
ನಾವು ವಿಧಾನಸಭಾ ಚುನಾವಣೆಗಿಂತ ಮುಂಚಿತವಾಗಿ ಕಾಂಗ್ರೆಸ್ ಪಕ್ಷದಿಂದ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಯವರ ಆದಿಯಾಗಿ ಅಮಿತ್ ಶಾ ಅವರಿರ್ಬೋದು, ನಡ್ಡಾರವರಿರ್ಬೋದು, ನಮ್ಮ ಯಡಿಯೂರಪ್ಪನವ್ರು ಇರ್ಬೋದು, ಬೊಮ್ಮಾಯಿಯವರು ಇರ್ಬೋದು, ಅಶೋಕ್ ಅವರು ಇರ್ಬೋದು, ಎಲ್ಲರೂ ಕೂಡ ಇದನ್ನು ಹೀಯಾಳಿಸಿದ್ರು. ಈ ಕುಮಾರಸ್ವಾಮಿಯವರ ಆದಿಯಾಗಿ ಎಲ್ಲರೂ ಕೂಡ ಗ್ಯಾರಂಟಿಯನ್ನು ಮಾಡೋದ್ರಿಂದ ಕರ್ನಾಟಕದ ಆರ ಆರ್ಥಿಕ ಪರಿಸ್ಥಿತಿ ಅಧೋಗತಿಗೆ ಹೋಗ್ಬಿಡುತ್ತೆ ಅನ್ನತಕ್ಕಂಥ ಮಾತುಗಳು ಕೂಡ ಆಡಿದರು. ಆದರೆ ಇವತ್ತು ಬಿ ಜೆ ಪಿಯವರೇ ನಮ್ಮ ಗ್ಯಾರಂಟಿಗಳನ್ನ ಕದ್ದು ಅದನ್ನು ಅವರು ಮೋದಿ ಗ್ಯಾರಂಟಿ ಅಂತ ಮಾಡೋಕ್ಕೆ ಹೊರಟಿದ್ದಾರೆ ಇವತ್ತೊಂದು ದಿವಸ. ನಾವು ನುಡಿದಂತೆ ನಡೆದಂಥ ಸರ್ಕಾರ, ಆವತ್ತೇನು ಆಶ್ವಾಸನೆಯನ್ನು ಕೊಟ್ಟಿದ್ವಿ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ ಮೂರು ತಿಂಗಳಲ್ಲಿ ಎಲ್ಲ ಯೋಜನೆಗಳನ್ನ ಕೂಡ, ಎಲ್ಲ ಗ್ಯಾರಂಟಿಗಳು ಕೂಡ ಅನುಷ್ಠಾನಕ್ಕೆ ತಂದಿದ್ದೀವಿ. ಜನ ಭಾಳ ಸಂತುಷ್ಟರಾಗಿದ್ದಾರೆ, ಸಂತೋಷವಾಗಿದ್ದಾರೆ. ಅದರಿಂದ ಎಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ನ ಪಕ್ಷದ ಪರವಾಗಿ ಮತವನ್ನು ಚಲಾವಣೆ ಮಾಡ್ತಾರೆ.
ಮತದಾರರಿಗೆ ಒಟ್ಟಾರೆ ರಾಜ್ಯದ ಮತದಾರ, ದೇಶದ ಮತದಾರರಿಗೆ ಏನು ಹೇಳ್ತೀರಾ ನಾರಾಯಣಸ್ವಾಮಿ ಅವರು?
ನಾವಿವತ್ತು ಚುನಾವಣೆ ನಡೀತಾ ಇರ್ತಕ್ಕಂಥದ್ದು ಈ ಸ್ವಾಭಿಮಾನದ ಪ್ರಶ್ನೆ ಆಗಿದೆ. ಭಾರತ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸೋದಕ್ಕೆ ಈ ಚುನಾವಣೆ ನಡೀತಾ ಇದೆ. ಇವತ್ತೇನು ಬಿ ಜೆ ಪಿಯವರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಿದರು. ಅದಕ್ಕೋಸ್ಕರವಾಗಿ ದೇಶ ಉಳಿಸೋದಕ್ಕೋಸ್ಕರವಾಗಿ ಮತವನ್ನು ಚಲಾವಣೆ ಮಾಡಿ ಅಂತೇಳಿ ಈ ರಾಷ್ಟ್ರದ ಜನರನ್ನು, ರಾಜ್ಯದ ಜನರನ್ನು ಮನವಿ ಮಾಡ್ಕೊಳ್ತೀನಿ. ಯಾವತ್ತು ಯಾವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತು ಆವತ್ತು ಬಡವರ ಬಗ್ಗೆ, ದೇಶದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ನಾವು ಕೆಲಸ ಮಾಡಿರ್ತಕ್ಕಂಥವ್ರು. ಆದರೆ ಬಿ ಜೆ ಪಿಯವರು ಇವತ್ತು ಬಂದು ಯಾವುದೇ ರೀತಿಯ ಭರವಸೆಗಳನ್ನು ಈಡೇರಿಸದೆ, ಆಶ್ವಾಸನೆಗಳನ್ನ ಈಡೇರಿಸದೆ ಇವತ್ತಿನ ದಿವಸ ಏನು ಉದಾಹರಣೆಗೆ ಹದಿನೈದು ಲಕ್ಷ ರೂಪಾಯಿ ಒಂದು ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳಿದ್ದು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತೇಳಿದ್ದು, ನಮ್ಮ ಎಲ್ಲ ಬೆಲೆಗಳನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ದಿರ್ಬೋದು, ರೈತರ ಆರ್ಥಿಕ ಸ್ಥಿತಿಯನ್ನು ಡಬಲ್ ಮಾಡ್ತೀವಿ ಅಂತ ಹೇಳಿದ್ದು ಯಾವುದು ಕೂಡ ಅವ್ರ ಕೈಲಿ ಈಡೇರಿಸೋದಕ್ಕಾಗಲಿಲ್ಲ. ಅವ್ರ ಮಾತೆತ್ತಿದ್ರೆ ಪಾಕಿಸ್ತಾನ ಇಂಡಿಯಾ ಅನ್ನತಕ್ಕಂಥದ್ದು, ಇಲ್ಲಾಂದರೆ ಹಿಂದೂ ಮುಸ್ಲಿಂ ಅಂತ ಎರಡು ಸ್ಲೋಗನ್ನ ಬಿಟ್ಟರೆ ಬೇರೆ ಯಾವುದೂ ಕೂಡ ಇಲ್ಲ. ಇದರಿಂದ ಯಾರಿಗೂ ಕೂಡ ಹೊಟ್ಟೆ ತುಂಬೋದಿಲ್ಲ. ಆದ್ದರಿಂದ ಬಡವರ ಬಗ್ಗೆ ಕಾಳಜಿ ಇಟ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡಬೇಕು. ಈ ರಾಷ್ಟ್ರದಲ್ಲಿ ಸಂವಿಧಾನ ಉಳಿಬೇಕು, ಪ್ರಭಾ ಪ್ರಜಾಪ್ರಭುತ್ವ ಉಳಿಬೇಕು ಅನ್ನೋದಾದರೆ ಈ ರಾಷ್ಟ್ರದ ಮತದಾರರು ಈ ಬಾರಿ ಕಾಂಗ್ರೆಸ್ಗೆ ಮತವನ್ನು ಕೊಡಿ ಅಂತ ಮನವಿ ಮಾಡ್ತಾರೆ.